ಹಲೋ, ನಮಸ್ತೆ, welcome back to the channel Swara Madhyama. ನಾನು ನಿಮ್ಮ ಪ್ರೀತಿಯ surabhi ವೆಂಕಟೇಶ್. ಮಧ್ಯಾಹ್ನ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಮಧ್ಯಾಹ್ನಕ್ಕೆ ಅಡುಗೆ ಎಲ್ಲ ಆಯಿತು. ಅಡುಗೆಗೆ ಆ್ಯಕ್ಚುಲಿ ಇವತ್ತು ಒಂಥರ ನೋ ಆಯಿಲ್ ಕುಕ್ಕಿಂಗ್ ಥರ ಮಾಡಿದ್ದೀನಿ. ಏನಕ್ಕೆ ಅಂತಂದರೆ ಅನ್ನ ಎಲ್ಲ ತರಕಾರಿ ಇತ್ತು, ತರಕಾರಿ ಹಾಕಿ ಹುಳಿ ಮಾಡಿದೆ. ಆ್ಯಂಡ್ ಹುಳಿಗೆ ಒಗ್ಗರಣೆ ಹಾಕಿಲ್ಲ, ನಾರ್ಮಲಾಗಿ ಹುಳಿ ಮಾಡಿದ್ದೀನಿ ಅಷ್ಟೇ. ಇದ್ರ ಜೊತೆ ಕ್ಯಾರೆಟು, ಸೌತೆಕಾಯಿ ಮತ್ತು ಈರುಳ್ಳಿ ಸಲಾಡ್ ಥರ ಮಾಡಿದ್ದೀನಿ. ಜಾಸ್ತಿ ವೆಜಿಟೇಬಲ್ಸ್ನ ಯೂಸ್ ಮಾಡಿದ್ದೀವಿ. ಸಿಂಪಲಾಗಿರಲಿ ಅಡುಗೆನ, ಸಿಂಪಲಾಗಿ ಇಟ್ಟಿದ್ದೀನಿ. ಅಡುಗೆ ಮುಗಿಸಿ ಮತ್ತೆ ಸ್ವಲ್ಪ ಬಿಸಿಲು ಬಂತು ಒಂದು ಸ್ವಲ್ಪ ದಿನ ಅಂತ ಅಂದ್ಕೊಂಡು ಗಿಡಗಳು ಹಾಕೋಣ ಅಂತ ಅಂದ್ಕೊಂಡೆ. ಬಟ್ ಇವತ್ತು ಸ್ವಲ್ಪ ಮತ್ತೆ ಮೋಡ ಮೋಡ ಆಗಿದೆ. ಎನಿವೇಸ್, ಮನೆಯಲ್ಲಿ ಬಾಲ್ಕನಿಯಲ್ಲಿ ಸಾಕಷ್ಟು ಗಿಡಗಳನ್ನ ಹಾಕ್ಕೊಂಡಿದ್ವಿ, ನಿಮಗೂ ತೋರಿಸೇ ಇದೆ. ಸ್ವಲ್ಪ ದಿನ ಕಂಟಿನ್ಯೂಸ್ ಆಗಿ ಮಳೆ ಬಂತಲ್ಲ, ಸುಮಾರು ದಿನಗಳು ಸುಮಾರು ಗಿಡಗಳು ಕೊಚ್ಚೆ ಕೊಚ್ಚೆಯಾಗಿ ಹಾಳಾಗೋಗ್ಬಿಡ್ತು. ಸೊ ಮತ್ತೆ ಬ್ಯಾಕ್ ನಮ್ಮ ಬಾಲ್ಕನಿನಲ್ಲಿ ಗಿಡಗಳನ್ನ ಹಾಕೋಬೇಕು. ಬೀಜಗಳನ್ನೆಲ್ಲ ಹರಡಿಟ್ಟಿದ್ದೀನಿ, ನಿಮ್ಗಳಿಗೂ ತೋರಿಸ್ತೀನಿ ಏನೇನು ಬೀಜಗಳೆಲ್ಲ ತೆಗೆದಿಟ್ಟಿದ್ದೀನಿ ಅಂತ. ಮೇಯ್ನಾಗಿ ನಮಗೆ ಯೂಸ್ ಆಗೋದು ಅಂದರೆ ಸೊಪ್ಪುಗಳು. ಏಕೆಂದರೆ ಬೇರೆ ತರಕಾರಿ ಅಂದರೆ ಎಲ್ಲದಕ್ಕೂ ನಿಮ್ಗೆ ಆಬ್ವಿಯಸ್ಲಿ ಔಷಧಿ ಹೊಡೆಯೋದು, ಫರ್ಟಿಲೈಸರ್ ಎಲ್ಲ ಹಾಕೇ ಹಾಕ್ತಾರೆ. ಬಟ್ ಏನು ಅಂದರೆ ಸೊಪ್ಪು ಅಟ್ಲೀಸ್ಟು ತೀರಾ ನೀವೆಲ್ಲ ಈ ನಡುವೆಲ್ಲ ಆರ್ಟಿಕಲ್ಸ್ ಎಲ್ಲ ನೋಡ್ತಾರೆ, ಬರೀ ಕೊಚ್ಚೆಯಲ್ಲಿ ಬೆಳೀತಾರೆ, ಈ ಥರದ್ದೆಲ್ಲ ತುಂಬ ಇರುತ್ತೆ. ಸೊ ಹಾಗಾಗಿ ಸೊಪ್ಪೊಂದು ಇದ್ಬಿಟ್ರೆ ನಮಗೆ ಥರ ಅರ್ಧ ಅಡುಗೆ ಬೇಗ ಬೇಗ ಆಗೋದಂಗೆ, ಲೈಕ್ ಪಾಲಕ್ಕು, ದಂಟು, ಸಬ್ಬಸಿಗೆ ಸೊಪ್ಪು, ಕೊತ್ತಂಬರಿ ಸೊಪ್ಪು ಎಲ್ಲನೂ. ಸೊ ಹಾಗಾಗಿ ಇವತ್ತು ಈಗ ಹಾಕೋಣ ಅಂತ ಅಂದ್ಕೊಂಡಿದ್ದೇನೆ. ಯಾವುದು ಹೊಸದಾಗಿ ತೊಗೊಂಬಂದಿರೋಂಥ ಬೀಜ ಅಲ್ಲ, ಖಾಲಿ ಮಾಡ್ತಾಯಿದ್ದೀನಿ. ಇದೊಂದು ಪಾಲಕ್ ಇತ್ತು, ಆಮೇಲೆ ಇದೊಂದು ದಂಟಿದೆ, ಆಮೇಲೆ ಸಬ್ಬಸಿಗೆ ಅಂತೂ ಎರಡಿದೆ. ಸೊ ಖಾಲಿ ಮಾಡ್ಕೋಬೇಕು. ಅದಾದಮೇಲೆ ಇದು ದಂಟು, ಕೆಂಪು ದಂಟು, ಅದನ್ನು ಇಟ್ಕೊಂಡಿದ್ದೀನಿ. ಆ್ಯಂಡ್ ಇದು ಒಂದೆರಡು ಹಾಕೋಣ ಅಂತ ಅಂದ್ಕೊಂಡೆ, ನಿಮ್ಗೆ ತೋರಿಸಿದೆ ಅಲ್ವಾ, ಹುರುಳಿಕಾಯಿ ಮತ್ತು ಬೀಟ್ರೂಟ್ ಹಾಕೋಕ್ಕೆ ಅಂತ ಇಟ್ಕೊಂಡಿದ್ದೀನಿ. ಕಾರ್ನ್ ಇದೆ, ಕಾರ್ನ್ ಹಾಕ್ಕೋಬೇಕು. ಆಮೇಲೆ ಇದು ಆರಿಗೆನೋ ತೊಗೊಂಡು ಬಂದಿದ್ದೀನಿ, ಬಟ್ ನಾನಿನ್ನೂ ಹಾಕಿಲ್ಲ. ಇದು ಚಿಕ್ಕ ಚಿಕ್ಕದಾಗಿ ಹಾಕ್ಕೊಂಡು ಒಳಗೆ ಇಟ್ಕೊಂಡ್ರೆ ಒಳ್ಳೆಯದು ಅಂತ ಅನ್ಕೋತೀನಿ. ಇದ್ರ ಜೊತೆ ಹೀರೆಕಾಯಿ ತುಂಬ ಚೆನ್ನಾಗಿ ಬಂದಿತ್ತು. ಬಟ್ ಇನ್ನೇನು ಆಗಬೇಕು ಅನ್ನೋಷ್ಟ್ರಿಗೆ, ಅಂದರೆ ಕಾಯಿ ಬಿಡಬೇಕು ಅನ್ನೋಷ್ಟ್ರಿಗೆ ಮಳೆ ಬಂದು ಎಲ್ಲ ಹಾಳು ಮಾಡಿ ಹೋಯಿತು. ಇದು ಮೂಲಂಗಿ, ಇದು ಮತ್ತೆ ಸೇಮ್. ಇದೊಂದು ಯಾವಾಗಲೂ ನಾನು ಹೋದಾಗ ಕೊಟ್ಟಿದ್ರು, ಎಲ್ಲೋ ಹೋದಾಗ ಯಾವುದೋ ವಿಡಿಯೋ ಮಾಡಿಕೊಟ್ಟಿದ್ದೆ ಅಂತ ಹೆಬ್ಬಾಳ ಅವರೇ ಅಂತ ಕೊಟ್ಟಿದ್ದಾರೆ. ಬಟ್ ನಾನು ಇನ್ನೂ ಹಾಕಿಲ್ಲ, ಯಾಕಂದರೆ ಅವರೆಕಾಳಿಗೆ ಜಾಸ್ತಿ ಜಾಗ ಬೇಕಾಗುತ್ತೆ. ಸೊ ಸದ್ಯಕ್ಕೆ ಇಷ್ಟು ಇಟ್ಕೊಂಡಿದ್ದೀನಿ.
ಇಲ್ಲಿ ವರ್ಟಿಕಲ್ ಪಾಟ್ಸ್ ಹಾಕೊಂಡಿದ್ದೀನಲ್ಲ, ಅಷ್ಟನ್ನು ರೀಪಾಟ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಇದರೊಳಗೆ ನಮ್ಗೆ ಆರಾಮಾಗಿ ಸೊಪ್ಪು ಬರುತ್ತೆ. ದೊಡ್ಡ ದೊಡ್ಡದಾದರೆ ಬರಲ್ಲ ಬೀಟ್ರೂಟು ಅಂತವು, ಸೊಪ್ಪು ಬರುತ್ತೆ. ಸೊ ಅಷ್ಟಕ್ಕೂ ಫಸ್ಟು ಪಾಲಕ್ ಸೊಪ್ಪು ಹಾಕೋತಾ ಇದ್ದೀನಿ. ಆಮೇಲೆ ಇದಕ್ಕೆ ಏನೂ ಇಲ್ಲ, ಸ್ವಲ್ಪ ಮಣ್ಣು ಕೊಕೋ ಪೀಟ್ ಹಾಕಿದ್ದೀನಿ ಅಷ್ಟೇ. ಇನ್ನೊಂದು ಸಲ ಆ್ಯಕ್ಚುಲಿ ರಾಮೋಹಳ್ಳಿಗೆ ಹೋಗಬೇಕು. ರಾಮೋಹಳ್ಳಿಗೆ ಹೋದರೆ ಅಲ್ಲಿ ಸತ್ವ ಅಂತ ಒಂದು ಸಿಗುತ್ತೆ. ಲೈಕ್ ಹಣ್ಣು ತರಕಾರಿ ಗಿಡಗಳಿಗೆ ಅದು ಹಾಕಿದ್ರೆ ಒಂದು ಎರಡೆರಡು ಗುಂಡು ಗುಂಡಿಗಿರೋ ಥರ ಚಿಕ್ಕ ಚಿಕ್ಕ ಟ್ಯಾಬ್ಲೆಟ್ ಥರ ಬರುತ್ತೆ. ಅದನ್ನು ಹಾಕಿದ್ರೆ ಗಿಡ ತುಂಬ ಚೆನ್ನಾಗಿರುತ್ತೆ, ಆಮೇಲೆ ಜಾಸ್ತಿ ಈಲ್ಡ್ ಕೊಡುತ್ತೆ. ಅದು ಆರ್ಗ್ಯಾನಿಕ್ಕಾಗಿ ಮಾಡ್ತಾರೆ. ಬೈ ಚಾನ್ಸ್ ರಾಮೋಹಳ್ಳಿಗೆ ಹೋದರೆ ನಿಮ್ಗಳ ಜೊತೆನೂ ಶೇರ್ ಮಾಡ್ತೀನಿ ಅದೆಷ್ಟು ಏನೇನು ಸಿಗುತ್ತೆ ಅಂತ. ಅದು ಬಿಟ್ಟು ಬೇರೆ ಏನೂ ಔಷಧಿ ಎಲ್ಲ ತರ್ತಿಲ್ಲ. ಸೊ ಈ ಥರ ಇರುತ್ತೆ ಬೀಜ. ಫುಲ್ ಹಾಕಿಲ್ಲ, ಮುಕ್ಕಾಲಷ್ಟು ಮಣ್ಣು ಹಾಕಿನಷ್ಟೇ, ಯಾಕೆಂದರೆ ನೀರು ಜಾಸ್ತಿ ಆಗಿಬಿಟ್ರೆ ಫುಲ್ ಹೋಗ್ಬಿಡುತ್ತೆ ಅಂತ. ಎಲ್ಲ ಕೆಲಸ ಮುಗಿಸ್ಕೊಂಡು ಆ್ಯಕ್ಚುಲಿ RR ನಗರ್ನಲ್ಲಿ ಒಂದು ಇವೆಂಟ್ ನಡೀತಾ ಇದೆ. RR Nagar arcade ಆಗ್ತಿದ್ದಂಗೆ ಒಂದು ಫೀಲ್ಡ್ ಥರ ಇದೆ, ಅಲ್ಲಿ ಇವೆಂಟ್ ನಡೀತಾ ಇದೆ. ಸೊ ನೋಡ್ಕೊಂಡು ಬರೋಣ ಅಂತ ಹೋದೆ. ಆ್ಯಂಡ್ ನಿಮಗೇನು ಇವೆಂಟು ಡಿಟೇಲಾಗಿ ಏನೂ ತೋರಿಸ್ತಿಲ್ಲ, ಬಟ್ ಇದು ತುಂಬ ಅಟ್ರ್ಯಾಕ್ಟ್ ಆಯಿತು. ವುಡ್ಡಲ್ಲಿ ಮಾಡಿರೋವಂಥದ್ದು ತುಂಬ ಚೆನ್ನಾಗಿದೆ. ಲೈಕ್ ಇಂಟೀರಿಯರ್ ಡಿಸೈನ್ ನಿಮಗೆ ಇಂಟ್ರೆಸ್ಟ್ ಇದೆ, ಬೇರೆ ಬೇರೆ ಥರ ಮಾಡ್ಕೋಬೇಕು ಅಂದರೆ ಈ ಥರದ್ದೆಲ್ಲ ನೀವುಗಳು ಟ್ರೈ ಮಾಡ್ಬೋದು. ಸೊ ಒಂದು ಗ್ಲಿಮ್ಸ್ ತೋರಿಸೋಣ ಅಂತ ನಿಮಗೂ ತೋರಿಸ್ತಾ ಇದ್ದೀನಿ. ಇಷ್ಟಲ್ಲದೆ ನಾರ್ಮಲಾಗಿ ಎಲ್ಲ ಥರ ಬಟ್ಟೆಗಳಾಗಿರ್ಬೋದು, ಆಕ್ಸೆಸರೀಸ್ ಆಗಿರ್ಬೋದು, ಡ್ರೆಸ್ಸಸ್ಸು, ಸೀರೆಗಳು, ಈ ಥರದ್ದೆಲ್ಲನೂ ಇಟ್ಟಿದ್ರು. ಬಟ್ ಇದು ಒಂಥರ ಡಿಫ್ರೆಂಟಾಗಿ ಕಾಣಿಸ್ತಿತ್ತು ಈ ಸಲ ನಮಗೆ ಇವೆಂಟಲ್ಲಿ ಅಂತ ತೋರಿಸ್ದೆ. ಆ್ಯಂಡ್ ಇದಾದಮೇಲೆ ಒಂದು ಸ್ಟಾಲ್ನಲ್ಲಿ ರಂಗೋಲಿಗಳ ಸ್ಟೆನ್ಸಿಲ್ಸ್ಗಳಿಟ್ಟಿದ್ರು. ಎಷ್ಟು ಥರ ಇಟ್ಟಿದ್ದಾರೆ ನೋಡಿ. ಆ್ಯಂಡ್ ರಂಗೋಲಿಗಳು ಹಾಕೋಕ್ಕೆ 2 ಎಳೆ, 4 ಎಳೆ, 6 ಎಳೆ, ಆಮೇಲೆ ಬೇರೆ ಬೇರೆ ಡಿಸೈನ್ಗಳು, ಆಮೇಲೆ ಕಲರ್ ಹಾಕೋಕ್ಕೆ ಚೆನ್ನಾಗಿರೋದು ಇಟ್ಟಿದ್ದಾರೆ. ಆ್ಯಂಡ್ ನಿಮ್ಮ ಕೈಯಲ್ಲಿ ಹಾಕೋಕ್ಕೆ ಬರಲ್ಲ ಅಂದರೆ ಈ ಥರದ್ದೆಲ್ಲ ಡಿಸೈನ್ಸ್ ಎಲ್ಲ ಬರುತ್ತೆ. ಆ್ಯಂಡ್ ಇವಾಗ ಇದೆಲ್ಲ ಸುಮಾರು ಇನ್ಸ್ಟಾಗ್ರಾಮ್ನಲ್ಲಿ ನೋಡಿರ್ತೀವಿ, ಬೇರೆ ಬೇರೆ ಥರ ಡಿಸೈನ್ಗಳು ಹೇಗೆ ಮಾಡ್ಬೋದು ಅಂತ. ನನಗೆ ತುಂಬ ಇಷ್ಟ ಆಯಿತು. ಆದರೆ ಅದನ್ನು ಅರೌಂಡ್ 350 ರುಪೀಸ್ ಹೇಳಿದ್ರು. ಅದು ಸ್ವಲ್ಪ ಕಾಸ್ಟ್ಲಿ ಅಂತ ಅನ್ನಿಸ್ತು ಅಂತ ನಾನು ಸುಮ್ಮನಾದೆ. ಸೊ ಏನೇನು ತೊಗೊಂಡು ಬಂದಿದ್ದೀನಿ ಅನ್ನೋದನ್ನು ನಿಮ್ಗಳಿಗೂ ತೋರಿಸ್ತೀನಿ. ಎಷ್ಟು ಅಟ್ರಾಕ್ಟಿವ್ ಆಗಿತ್ತು ಅಂದರೆ ಈ ಥರದ್ದೆಲ್ಲ ಇಟ್ಕೊಂಡ್ರೆ ಮನೆಯಲ್ಲಿ ರಂಗೋಲಿ ಹಾಕೋಕ್ಕೆ ಯಾವ್ಯಾವ ಥರ ಡಿಸೈನ್ ಯಾವ್ಯಾವ ಹಬ್ಬಕ್ಕೆ ಬೇಕೋ ಆ ಥರದ್ದು ಎಲ್ಲನೂ ಮಾಡ್ಬೋದು. ಬೈ ಚಾನ್ಸ್ ನೀವುಗಳು ಹೋದರೆ ಪರ್ಚೇಸ್ ಮಾಡಬೇಕು ಅಂತ ಇದ್ದರೆ ಕಲರ್ ರಂಗೋಲಿ ಆಗಿರ್ಬೋದು, ವೈಟ್ ರಂಗೋಲಿ ಅಥವಾ ಈ ಥರ ಸ್ಟೆನ್ಸಿಲ್ಸು, ಡಿಸೈನರ್ಸು ಪರ್ಚೇಸ್ ಮಾಡಿಕೊಂಡು ಬರ್ಬೋದು. ಸೊ ಬಾಲ್ಕನಿಯಲ್ಲಿ ಇನ್ನೂ ಗಿಡ ಚಿಗುರು ಬೇಕು, ಇನ್ನೂ ಚಿಗುರಿಲ್ಲ. ಸೊ ತೋರಿಸ್ದೆ ನಿಮಗೆ ಪಾಲಕ್ಕೆಲ್ಲ ಹೇಗೆ ಹಾಕೋದು ಅಂತ. ನನಗೆ ವಿಡಿಯೋನಲ್ಲೂ ಹೇಳಿದೆ ರಾಮೋಹಳ್ಳಿಗೆ ಹೋಗೋ ಪ್ಲ್ಯಾನ್ ಇದೆ ಅಂತ. ಹೋಗಿ ಬಂದೆ, ಬಟ್ ನನಗೆ ಅಲ್ಲಿ ವೀಡಿಯೋ ಮಾಡ್ಕೊಳಕ್ಕಾಗ್ಲಿಕ್ಕೆ ಸ್ವಲ್ಪ ಅರ್ಜೆಂಟಲ್ಲಿ ಇದ್ದೆ. ಆ ಕಡೆ ಹೋಗಿದ್ನೆಲ್ಲ ಕೆಲಸ ಮುಗಿಸ್ಕೊಂಡು ಬರೋಣ ಅಂತ. ಸೊ ಅಲ್ಲಿ ಅಲ್ಲಿ ನಿಮಗೆ ಒಂದು ಸಲ ತುಂಬ ಡೀಟೇಲಾಗಿ ವಿಡಿಯೋ ಮಾಡಿ ತೋರಿಸಿದೆ. ಅದೇ ಅಂಗಡಿಗೆ ನಾನು ಹೋಗಿದ್ದಿದ್ದು, ಅಮೃತ್ ನರ್ಸರಿ ಅಂತ ಇದೆ, ರಾಮಹಳ್ಳಿ ಮೇನ್ ರೋಡಲ್ಲಿದೆ. ಅಲ್ಲಿ ನಿಮಗೆ ಪಾಟ್ಸ್ ಆಗಿರ್ಬೋದು, ಎಲ್ಲ ಥರ ಗಿಡಗಳು, ಬೀಜಗಳು, ಆಮೇಲೆ ಅದಕ್ಕೆ ಬೇಕಾಗಿರುವಂಥ ಗೊಬ್ಬರ, ಆಮೇಲೆ ಔಷಧಿ ಎಲ್ಲನೂ ಸಿಗುತ್ತೆ. ಸೊ ಅಲ್ಲಿ ಆ್ಯಕ್ಚುಲಿ ಈ ಥರದೊಂದು ಪ್ರೂನರ್ ಬೇಕಿತ್ತು, ಅಂದರೆ ಗಿಡಗಳನ್ನ ಕಟ್ ಮಾಡ್ತಾರಲ್ಲ ಆ ಥರದೊಂದು ಬೇಕಿತ್ತು ಅಂತ ತೊಗೊಂಡು ಬಂದೆ. ಇದು ಆ್ಯಕ್ಚುಲಿ 265 ರುಪೀಸ್ ಇದು. ಚೆನ್ನಾಗಿದೆ, ಅಂದರೆ ಸ್ವಲ್ಪ ದಪ್ಪ ಬಂದಿದ್ರು ಕಾಂಡ. ನಾನು ಈ ಹೈಬಿಸ್ಕಸ್ ಗಿಡ ಎಲ್ಲ ಕಟ್ ಮಾಡೋಕ್ಕೆ ಬೇಕಿತ್ತು. ಒಂದು ಆ್ಯಕ್ಚುಲಿ ಆನ್ಲೈನಲ್ಲಿ ತರಿಸಿದ್ದೆ, ಅಷ್ಟೊಂದು ಬಾಳಿಕೆ ಬರಲಿಲ್ಲ. ಎಷ್ಟೋ ಅದಕ್ಕೂ ಇಷ್ಟೇ ಕೊಟ್ಟಿದ್ದೆ, ಆಲ್ಮೋಸ್ಟ್ 300 ರುಪೀಸ್ ಕೊಟ್ಟು ತರಿಸ್ಕೊಂಡಿದ್ದೆ. ಚೆನ್ನಾಗಿರುತ್ತೆ, ಆನ್ಲೈನಲ್ಲಿ ಯೂಸ್ ಮಾಡ್ಕೋಬೋದು. ಬಟ್ ನನಗೆ ಅಷ್ಟೊಂದು ಸ್ಯಾಟಿಸ್ಫ್ಯಾಕ್ಷನ್ ಆಗಲಿಲ್ಲ. ಅದನ್ನು ಕಟ್ ಮಾಡಬೇಕಾದ್ರೆ ಅದೇನೇ ಮುರಿದೋಯ್ತು. ಸೊ ಹಾಗಾಗಿ ಇದನ್ನು ತೊಗೊಂಡು ಬಂದೆ, ಬೇಕಿತ್ತು ಅಂತ. ಬೇಕಿದ್ರೆ ನೀವುಗಳು ತೊಗೊಬರ್ಬೋದು, ಎಲ್ಲ ಥರದ್ದು ಸಿಗುತ್ತೆ ಅಲ್ಲಿ, ದೊಡ್ಡ ದೊಡ್ಡದು ಪ್ರತಿಯೊಂದು ಇಟ್ಟಿರ್ತಾರೆ. ಆಮೇಲೆ ನನಗೆ ಹೋದ್ಸಲ ನಿಮಗೆ ಒಂದು ಸತ್ವ ಅಂತ ಒಂದು ತೋರಿಸಿದೆ, ಸಣ್ಣ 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 ಸಣ್ಣದು ಈ ಪುಟ್ಟ ಪುಟ್ಟ ಮೆಡಿಸಿನ್ಗಳ ಥರ ಇತ್ತು, ಬಾಲ್ಸ್ ಬಾಲ್ಸ್ ಥರ ಇತ್ತು. ಅದು ಇವಾಗ ಬರ್ತಿಲ್ವಂತೆ. ಇದೊಂದು ಬಯೋ ಎಂಜೈಮ್ ಅಂತ ಇದೆ, ಗ್ರ್ಯಾನ್ಯೂಲ್ಸ್ ಇದು ಚಿಕ್ಕ ಚಿಕ್ಕದಾಗಿ ಇರುತ್ತೆ. ನೀವು ಅದನ್ನು ಗಿಡದ ಬುಡಕ್ಕೆ ಹಾಕಿದ್ರೆ ಒಂದು 15 ದಿವಸಕ್ಕೆ ಒಂದ್ಸಲ ಒಂದು ಎರಡೆರಡು ಟ್ಯಾಬ್ಲೆಟ್ ಥರ ಅಷ್ಟೇ. ನಿಮಗೆ ಅದು ಓಪನ್ ಮಾಡಿದಾಗ ತೋರಿಸ್ತೀನಿ ಎಷ್ಟೆಷ್ಟು ಬರುತ್ತೆ ಅಂತ. ಸೊ ಅದು ಹಾಕಿದ್ರೆ ಗಿಡ ತುಂಬ ಚೆನ್ನಾಗಿ ಬರುತ್ತೆ. ಯಾಕೆಂದರೆ ಸಾಕಷ್ಟು ದಿವಸದಿಂದ ಇದನ್ನು ಯೂಸ್ ಮಾಡ್ತಾ ಇದ್ದೀನಿ. ಅದ್ರಿಗೂ ಮೇಯ್ನಾಗಿ ತರಕಾರಿ, ಹಣ್ಣು ಮತ್ತು ಹೂಗೆ ಚೆನ್ನಾಗಿ ಬರುತ್ತೆ ಅಂತ ಇದನ್ನು ತೊಗೊಂಡು ಬಂದೆ. ಇದು ಕಾಸ್ಟ್ 1 kg 120 rupees. ಬೇಕಾದ್ರೆ ಇದನ್ನು ನೋಡ್ಕೊಂಡಿರಿ, ಯಾಕೆ ತುಂಬ ಜನ ಕೇಳ್ತಿದ್ದೀರಾ ನೀವು ಏನು ಹಾಕ್ತೀರಾ ಲೈಕ್ ಬೆಳೆಯೋಕ್ಕೆ ಅಂತ. ಇದನ್ನು ನಾನು ಇನ್ನೊಂದು ಬರೋದು, ಅದು ತುಂಬ ಚೆನ್ನಾಗಿತ್ತು. ಇದು ಹೊಸದಾಗಿ ತೊಗೊಂಬಂದಿರೋದು, ಟ್ರೈ ಮಾಡಬೇಕು. ಇದು ಮೇಲೆ ನೋಡಿದ್ರೆ ಗೊತ್ತಾಗುತ್ತೆ, ಎಲ್ಲ ಆರ್ಗ್ಯಾನಿಕ್ ಇದು, ಯಾವುದು ನಿಮ್ಗೆ ಅಷ್ಟು ಫರ್ಟಿಲೈಸರ್ ಅಥವಾ ಕೆಮಿಕಲ್ಸ್ ಯೂಸ್ ಮಾಡಿರಲ್ಲ. ನಾನು ಇದನ್ನು ಎಕ್ಸಾಕ್ಟಾಗಿ ಯೂಸ್ ಮಾಡಿದಾದಮೇಲೆ ನಿಮ್ಗಳಿಗೂ ಡೆಫಿನೆಟ್ಲಿ ಹೇಳ್ತೀನಿ ಯಾವ ಥರ ಬರುತ್ತೆ ಅಂತ. ಇಷ್ಟರ ಜೊತೆ ಕೊತ್ತಂಬರಿ ಬೀಜ, ಮೆಂತ್ಯ ಅದೆಲ್ಲದನ್ನು ತೊಗೊಂಡು ಬಂದಿದ್ದೀನಿ, ಗಿಡ ಹಾಕೋಬೇಕು ಅಂತ. ಚೆನ್ನಾಗಿದೆ. ಆ್ಯಂಡ್ ಅಲ್ಲಿ ಯಾರೋ ನಂಗೊಬ್ರು ಸಿಕ್ಕಿರೋರು ಗಾರ್ಡನಿಂಗ್ ಮಾಡಿಕೊಡ್ತಾರಂತೆ, ಸೊ ಅವ್ರನ್ನ ವಿಚಾರಿಸ್ಕೊಂಡು ಬಂದಿದ್ದೀನಿ. ಯಾಕೆ ನನಗೆ ಕೆಲವು ಸಲ ಮಂತ್ಲಿ ಒನ್ಸ್ ಯಾರೋ ಬಂದು ಕ್ಲೀನ್ ಮಾಡಿಕೊಟ್ರೆ ನನಗೆ ಮೇಂಟೈನ್ ಮಾಡ್ಕೊಳ್ಳೋದು ಈಸಿ ಅಂತ ಅವ್ರನ್ನ ಕೇಳ್ಕೊಂಬಂದಿದ್ದೀನಿ. ನೋಡೋಣ, ಬೈ ಚಾನ್ಸ್ ನಾನು ಬಂದರೆ ಡೆಫಿನೆಟ್ಲಿ ನಿಮ್ಗಳಿಗೂ ಅವರ ಕಾಂಟ್ಯಾಕ್ಟ್ ಡೀಟೇಲ್ಸ್ ಎಲ್ಲ ಶೇರ್ ಮಾಡ್ತೀನಿ, ನೀವುಗಳು ಬೇಕಿದ್ರೆ ಮಾಡಿಸ್ಕೋಬೋದು. ಸೊ ಅದಾದಮೇಲೆ RR ನಗರ್ನಲ್ಲಿ ಒಂದು ನಿಮಗೆ ತೋರಿಸ್ದೆ ಸ್ಟಾರ್ಟಿಂಗಲ್ಲಿ ಒಂದು ಫೇರ್ ಥರ ಹಾಕೊಂಡು ಇವೆಂಟ್ ಥರ ಚೆನ್ನಾಗಿದೆ ಆ್ಯಕ್ಚುಲಿ. ಅಂದರೆ ಸುಮಾರು ನಿಮಗೆ ಬಟ್ಟೆಗಳು ಎಲ್ಲ ಕಾಮನ್ ಸೀರೆ, ಬಟ್ಟೆ ಅಥವಾ ಬೇರೆ ಬೇರೆ ಆಕ್ಸೆಸರೀಸ್ ಎಲ್ಲ ಕಡೆ ಇದ್ದೇ ಇರುತ್ತೆ. ಬಟ್ ಅಲ್ಲಿ ವುಡನ್ದು ನಿಮಗೆ ತೋರಿಸ್ದಲ್ಲ, ತುಂಬ ಚೆನ್ನಾಗಿದೆ. ಹೊಸದಾಗಿ ಯಾರಾದರೂ ಮನೆ ಕಟ್ಸ್ಕೊತಿದ್ದೀರಾ ಅಂದರೆ ಡೆಫಿನೆಟ್ಲಿ ಟ್ರೈ ಮಾಡ್ಬೋದು. ನಾನು ಕೆಲವು ವಿಚಾರಿಸ್ಕೊಂಡು ಬಂದಿದ್ದೀನಿ, ನೋಡೋಣ ಏನಾದ್ರು ಬೈ ಚಾನ್ಸ್ ಅವ್ರ ಹತ್ರ ಪರ್ಚೇಸ್ ಮಾಡಿದ್ರೆ ಯಾವ ಥರ ಹೇಗೆ ಅದನ್ನು ಇನ್ಸ್ಟಾಲ್ ಮಾಡಿಕೊಡ್ತಾರೆ ಎಲ್ಲ ತೋರಿಸ್ತೀನಿ. ಬಟ್ ಚೆನ್ನಾಗಿದೆ, ಹೋದರೆ ಮಿಸ್ ಮಾಡಿಬಿಡಿ. ಅಲ್ಲಿ ರಂಗೋಲಿದು ತೊಗೊಂಬಂದೆ, ಇದನ್ನು ತೋರ್ಸೋಣ ಅಂದ್ಕೊಂಡೆ. ಯಾಕೆ ನಾನು ಹಾಕ್ಬೇಕಾದ್ರೆ ಸುಮಾರು ಜನ ಕೇಳ್ತಿರ್ತೀರ ಆ ಥರದನ್ನ ನೀವು ಎಲ್ಲಿ ತೊಗೊಂಡು ಬರ್ತೀರಾ ಅಂತ. ಯೂಶ್ವಲಿ ರೋಡ್ ಸೈಡಲ್ಲೂ ಹಾಕ್ಕೊಂಡಿರ್ತಾರೆ. ಇದು ಒಂದು ಸೆಟ್ ಥರ ಇದೆ, ಈ ಥರ ಬಾಕ್ಸ್ ಕೊಟ್ಟಿದ್ದಾರೆ, 2 ಬಾಕ್ಸು, ಆಮೇಲೆ 6 ಸ್ಟೆನ್ಸಿಲ್ಸ್ ಕೊಟ್ಟಿದ್ದಾರೆ. ನೀವು ಮುಚ್ಚಳ ಮಾತ್ರ ಚೇಂಜ್ ಮಾಡ್ಕೊಂಡು ಹೋಗ್ಬೇಕಷ್ಟೇ. ಇದು ಒಂದು ಕಮಲ, ಇದೊಂದು ದೀಪದ್ದು, ಈ ಥರ ಇದೆ. ಸೊ ಇದೊಂದು ಪಾದ ಥರ, ಇದೊಂದು ಡಿಸೈನು, ಇದೊಂದು ಡಿಸೈನ್, ಇದೊಂದು ಡಿಸೈನ್. 6 ಪ್ಲೇಟು 2 ಬಾಕ್ಸು. ಹಾಕೋದು ತುಂಬಾ ಈಸಿ. ನಿಮಗೆ ನೆಕ್ಸ್ಟ್ ವಿಡಿಯೋನ ನಾನು ಹಾಕಿದಾಗ ಡೆಫಿನೆಟ್ಲಿ ತೋರಿಸ್ತೀನಿ, ಯಾಕೆಂದರೆ ಇದು ತುಳಸಿ ಹಬ್ಬ ಬರುತ್ತಲ್ಲ, ಅವತ್ತು ಹಾಕಿದಾಗ ತೋರಿಸ್ತೀನಿ. ಇದಕ್ಕೆ 150 ಹೇಳಿದ್ರು. ನೀವು ಸ್ವಲ್ಪ ಬಾರ್ಗೇನ್ ಮಾಡಿ ಪರ್ಚೇಸ್ ಮಾಡ್ಕೊಂಡ್ರು. ತುಂಬ ಚೆನ್ನಾಗಿ ಚೆನ್ನಾಗಿ ಸ್ಟೆನ್ಸಿಲ್ಸ್ಗಳು ಇಟ್ಟಿದ್ದಾರೆ. ಬೈ ಚಾನ್ಸ್ ಅಲ್ಲಿ ಹೋದರೆ ನೀವುಗಳು ತರ್ಬೋದು. ಎಲ್ಲ 10-20 ಸ್ಟಾರ್ಟ್ ಆದರೆ, ಆಮೇಲೆ ಈಗೆಲ್ಲ ಮ್ಯಾಜಿಕ್ದು ರಂಗೋಲಿ ಹಾಕೋದ್ರೆ ಹಿಂಗೆ ತಿರುಗಿಸಿದ್ರೆ ಬರುತ್ತೆ, ಅದೆಲ್ಲ ಇಟ್ಟಿದ್ದಾರೆ, ಸಖತ್ತಾಗಿದೆ. ಸೊ ಹೋದರೆ ಡೆಫಿನೆಟ್ಲಿ ನಿಮ್ಗಳಿಗೆ ಬೇಕಿದ್ರೆ ಮನೆಗೆ ಈ ಥರದನ್ನ ತೊಗೊಂಡು ಬರ್ಬೋದು. ನಾನು ತೊಗೊಂಡು ಬಂದೆ ಅಂತ ನಿಮ್ಗಳಿಗೆ ತೋರಿಸ್ತಾ ಇದ್ದೀನಿ ಅಷ್ಟೇ. ಆಮೇಲೆ ಒಂದು ಪ್ಯಾಕೆಟಲ್ಲಿ ನನಗೆ ಗ್ಲಿಟರ್ಸ್ ಇರೋ ಅಂಥ ರಂಗೋಲಿ ಬೇಕಿತ್ತು ಅಂತ ತಗೊಂಬಂದೆ. 1 2 3 4 5 6 7 8 9 10 ಕಲರ್ ಇದೆ. 10 ಕಲರ್ಗೆ 100 ರೂಪಾಯಿ ವಿತ್ ಗ್ಲಿಟರ್ಸ್. ನನ್ನ ಹತ್ರ ಇರೋ ಕಲರ್ ರಂಗೋಲಿ ಅಷ್ಟೊಂದು ಚೆನ್ನಾಗಿರಲಿಲ್ಲ, ಅದು ಬೀಳ್ತಾನೆ ಇರಲಿಲ್ಲ ಅಂತ ಇದು ತೊಗೊಂಡು ಬಂದೆ. ಇದಕ್ಕೆ ಮತ್ತೆ ರಂಗೋಲಿ ಮಿಕ್ಸ್ ಮಾಡೋದೇನಿಲ್ಲ, ಡೈರೆಕ್ಟಾಗೇ ಹಾಕ್ಬೋದು. ನನಗೆ ಅಂಗಡಿಲೆಲ್ಲ ಏನು ರೇಟ್ ಇದೆ ಅನ್ನೋದು ಇದ್ರದ್ದು ಗೊತ್ತಿಲ್ಲ. ಬಟ್ ಎನಿವೇಸ್ 10 ಪ್ಯಾಕೆಟ್ಗೆ 100 ರೂಪಾಯಿ ಕೊಟ್ಟೆ. ಸೊ ಇಷ್ಟು ಇವತ್ತು ತೋರಿಸಿದಷ್ಟು ನಮ್ಮ Shopping ಆಗಿತ್ತು. Shopping ಹಾಗೆ ಗಿಡಗಳು ಹಾಕೋಕ್ಕೆ ಸ್ಟಾರ್ಟ್ ಮಾಡೀನಿ. ಅದು ಚಿಗುರಿದ ಮೇಲೆ ಡೆಫಿನೆಟ್ಲಿ ನಿಮ್ಗಳಿಗೂ ತೋರಿಸ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ Swara Madhyamana subscribe ಮಾಡೋದನ್ನ ಖಂಡಿತ ಮಿಸ್ ಮಾಡಬೇಡಿ. ನೆಕ್ಸ್ಟ್ ವಿಡಿಯೋಲಿ ಮತ್ತೆ ನಿಮ್ಮನ್ನೆಲ್ಲರನ್ನೂ ಮೀಟ್ ಮಾಡ್ತೀನಿ. ಅಲ್ಲಿವರೆಗೂ take care and bye bye.